ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತು ನಮ್ಮ ಮ್ಯಾಚ್ ಡೇ ಗೇಮ್ ನಮ್ಮ Royal Challengers Bengaluru charging Lucknow Super Giants ಅಂತಾನೆ ಹೇಳ್ಬೋದಾಗಿದೆ. ಅದ್ರ ಮ್ಯಾಚ್ ಡೇ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತಗಳು. ಮ್ಯಾಚ್ ಎಲ್ಲ ಆಗ್ತದೆ, win prediction, playing 11 analysis, pitch reports ಎಲ್ಲವನ್ನ ನಿಮ್ಗೆ ಸಂಪೂರ್ಣ ಡೀಟೇಲ್ಸ್ ನ ಈ ವಿಡಿಯೋ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಲೇಟ್ ಅವೇ ಹೋಗೋದಾದ್ರೆ ಇವತ್ತಿನ ಮ್ಯಾಚ್ ಎಲ್ಲಿ ಆಗ್ತದೆ ಅಂತ ಕೇಳೋದಾದ್ರೆ, ಎಸ್, ಲಕ್ನೋನ ಹೋಮ್ ಗ್ರೌಂಡ್ ಆಗಿರುವಂತ ಏಕ್ನಾ ಸ್ಟೇಡಿಯಂ ಅಲ್ಲಿ ಆಗ್ತಿರುವಂತ ಈ ಮ್ಯಾಚ್ ಅಲ್ಲಿ ನೋಡ್ತಾ ಇರೋದಾದ್ರೆ, ಹೋದ್ ಮ್ಯಾಚ್ ಅಲ್ಲಿ ನಮ್ಮ RCB unconventional ವಿಕ್ಟ್ರಿನ ಡಿಫೀಟ್ ಮಾಡ್ಕೊಳ್ತು ಅಂತಾನೆ ಹೇಳ್ಬೋದಾಗಿದೆ. ಈಸಿಯಾಗಿ ವಿನ್ ಆಗಿರುವಂತ ಮ್ಯಾಚ್ ನಮ್ಮ RCB ಕೈಯಾರೆ ತೆಗೆದುಕೊಳ್ತು. ಆ ರೀತಿ ಈಸಿಯಾಗಿ ವಿನ್ ಆಗುವ ತರ ನಮ್ಮ ಬ್ಯಾಟರ್ಸ್ ಗಳು ಮಾಡಿದ್ರು. ಆದ್ರೂ ಕೂಡ ನಮ್ಮ RCB middle order ಅಲ್ಲಿ ಯಾವುದೇ ರೀತಿಯ ಸ್ಟ್ರಾಂಗ್ ನ ಪರ್ಫಾರ್ಮೆನ್ಸ್ ನ ಬ್ಯಾಟಿಂಗ್ ಅಲ್ಲಿ ತೋರಿಸಲಿಲ್ಲ ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕಾಗಿ ಹೋದ್ ಮ್ಯಾಚ್ ಅಲ್ಲಿ SRH ಜೊತೆಗೆ ಸೋತದ್ದು. ಇಲ್ದಿದ್ರು ಕೂಡ ಆ 230 ರನ್ ಕೂಡ ಈಸಿಯಾಗಿ ಚೇಸ್ ಡೌನ್ ಆಗಿರುವಂತ ಸ್ಕೋರೇ ಆಗಿತ್ತು. ಆ ರೀತಿ ಇನ್ಕ್ರೆಡಿಬಲ್ ಸ್ಟಾರ್ಟ್ ನ ಕೊಟ್ಟು ಕೂಡ ನಮ್ಮ RCBಗೆ ವಿನ್ ಆಗ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ಈ ಮ್ಯಾಚ್ ಅಲ್ಲಿ ಹಾಗಾಗಲ್ಲ. ಇವತ್ತಿನ ಮ್ಯಾಚ್ ಅಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ನ ಮೊದಲೇದಾಗಿ ಇಲ್ಲಿ ಟಾಸ್ ಎಷ್ಟು ಕ್ರೂಷಲ್ ಅಂತ ಹೇಳಿದ್ರೆ, ಟಾಸ್ 100% ಕ್ರೂಷಲ್ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ, ಏನಾದ್ರೂ ಟಾಸ್ ನ ವಿನ್ ಹಾಕೊಂಡು ಚೇಸಿಂಗ್ ಕಡೆ ಹೋದ್ರೆ, ಇನ್ ಕೇಸ್ ಏನಾದ್ರು ಚೇಸಿಂಗ್ ಕಡೆ ಹೋದ್ರೆ ನಮ್ಮ RCBಗೆ ಏನಾದ್ರೂ ಒಂಥರ ಲಕ್ನೋ ಬ್ಯಾಟರ್ಸ್ ಗಳು ಯಾವ ರೀತಿ ಅಂತ ಹೇಳಿದ್ರೆ ಆಟ ಆಡದೆ ಬಿಗ್ ಸ್ಕೋರ್ ಆಗತ್ತೆ, ಇಲ್ಲ ಅಂತ ಹೇಳಿದ್ರೆ ಏನು ಕೂಡ ಸ್ಕೋರ್ ಆಗಲ್ಲ. ನನ್ನ ಪ್ರಕಾರ ಏನಾದ್ರು ಲೋ ಸ್ಕೋರ್ ಆದ್ರೆ ಯಾವ ರೀತಿ RCB chase down ಮಾಡುತ್ತೆ ಅದ್ರ ಮೇಲೆ ನಿಂತ್ಕೊಂಡಿದೆ. ಡಿಫೆಂಡ್ ಆದ್ರೆ ಹಾಗಲ್ಲ. ಡಿಫೆಂಡ್ ಸಿಕ್ಕರಂತ ನಿಕೋಲಸ್ ಪೂರನ್ ಮಾರ್ಷ್ ಎಲ್ಲ ಬೇಗನೆ ಬಿಗ್ ಸ್ಟಾರ್ಟ್ ನ ಕೊಟ್ಕೊಂಡು ಬೇಗನೆ ಮ್ಯಾಚ್ ಮುಗಿಸೋ ತರ ಮಾಡ್ತಾರೆ. ಅದಕ್ಕೆ ನನ್ನ ಪ್ರಕಾರ RCB ಏನಾದ್ರು ಟಾಸ್ ವಿನ್ ಆದ್ರೆ 100% ಚೇಸಿಂಗ್ ಕಡೆನೇ ಹೋಗ್ಬೇಕಾಗತ್ತೆ ಅಂತ ಅನ್ನಿಸ್ತಾ ಇದೆ. ಇವತ್ತು ಮೇನ್ ಆಗಿ ಜಾಶ್ ಹೆಜಲ್ವುಡ್ ಅವರು ಬರೋದ್ರಿಂದ ಮೇನ್ ಆಗಿ ನಮ್ಮ RCB ಸಿಕ್ಕಾಪಟ್ಟೆ ಸ್ಟ್ರೆಂತ್ ತಂದು ಕೊಡ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕಾಗಿ ನಮ್ಮ RCB main ಆಗಿ ಇವತ್ತು ಬೌಲಿಂಗ್ ಅಟ್ಯಾಕ್, ಬ್ಯಾಟಿಂಗ್ ಎಲ್ಲ ಕೂಡ ಸ್ಟ್ರೆಂತ್ ತಂದ್ಕೊಡ್ಬೇಕಾಗತ್ತೆ. ಮೇನ್ ಆಗಿ RCB middle orders batters ಗಳು ಏನಿದ್ದಾರೆ, ರಜತ್ ಪಾಟೀದಾರ್ ಅವರು ಏನಾದ್ರು ಮಯಾಂಕ್ ಅಗರ್ವಾಲ್ ಅವರು ಬಂದ್ರೆ ಬರ್ಬೋದು, ಅಥವಾ ಸ್ವಸ್ತಿಕ್ ಚಿಕಾರ್ ಅವರು ಬಂದ್ರು ಕೂಡ, ಟಿಮ್ ಡೇವಿಡ್ ಅವರು ಬರ್ತಾರೆ, ಟಿಮ್ ಸೈಫರ್ಟ್ ಅವರು ಬಂದ್ರು ಕೂಡ, ನಮ್ಮ RCB playing 11 ಅಲ್ಲಿ ಯಾವುದೇ ರೀತಿಯ ಚೇಂಜಸ್ ಮಾಡ್ಕೊಂಡ್ ಬಂದ್ರು ಕೂಡ ಬ್ಯಾಟಿಂಗ್ ಮಿಡ್ಲ್ ಆರ್ಡರ್ ಅಲ್ಲಿ ಯಾವ ರೀತಿ ಆಟ ಆಡುತ್ತೆ, ಸ್ಟಾರ್ಟಿಂಗ್ ಯಾವ ರೀತಿ ಕೊಡುತ್ತೆ, ಅದೇ ರೀತಿಯಾಗಿ ಮಿಡ್ಲ್ ಆರ್ಡರ್ ಅಲ್ಲಿ ಯಾವ ರೀತಿ ಬ್ಯಾಟಿಂಗ್ ಆಟ ಆಡುತ್ತೆ ಅದ್ರ ಮೇಲೆ ನಿಂತ್ಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ ಇವತ್ತಿನ ಮ್ಯಾಚ್. ಇಲ್ಲಿನ ಪ್ರೊಜೆಕ್ಟ್ ಸ್ಕೋರ್ ಬಂದ್ಬಿಟ್ಟು ಫಸ್ಟ್ ಬ್ಯಾಟಿಂಗ್ ಆಟ ಆಡಿದ್ರೆ 200 ಪ್ಲಸ್ ರನ್ ಇದೆ ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಹೈಯೆಸ್ಟ್ ರನ್ಸ್ ಸ್ಕೋರ್ ಆಗಿರುವಂತ ಪಿಚ್ ಅಂತಾನೆ ಹೇಳ್ಬೋದಾಗಿದೆ. ಈ ಬಾರಿ ಲಕ್ನೋ ಅಂತೂ ಸಿಕ್ಕಾಪಟ್ಟೆ ಹ್ಯೂಜ್ ರನ್ಸ್ ಸ್ಕೋರ್ ಆಗ್ತಾ ಇದೆ. ಅದೇ ರೀತಿಯಾಗಿ ಚೇಸ್ ಡೌನ್ ಕೂಡ ಆಗತ್ತೆ. ಏನಾದ್ರು ಡಿಫೆಂಡ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ 200 ಪ್ಲಸ್ ರನ್ ಹೊಡಿಬೇಕಾಗತ್ತೆ. ಫಸ್ಟ್ ಬ್ಯಾಟಿಂಗ್ ಆಟ ಆಡಿದ್ರಂತೂ 200 ಪ್ಲಸ್ ಹೊಡಿಲೇಬೇಕು. ಏನಾದ್ರು ನಾವೇ ಏನಾದ್ರು ಅವ್ರನ್ನ ಡಿಫೆಂಡ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ 180 ಒಳಗೆ ಅವ್ರನ್ನ ಕೊಟ್ಟಾಕ್ಬೇಕಾಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಒಟ್ನಲ್ಲಿ ನಮ್ ಎಲ್ಲೇ ಹೋದ್ರು ಕೂಡ ನಮ್ಮ RCB ಇವತ್ತಿನ ಮ್ಯಾಚ್ ವಿನ್ ಆಗ್ಲೇಬೇಕು. ಮಸ್ಟ್ ವಿನ್ ಗೇಮ್ ಹಾಕೊಂಡಿದೆ. ಟಾಪ್ 2 ಅಲ್ಲಿ ಪಂಜಾಬ್ ಕಿಂಗ್ಸ್ ಜೊತೆ ಏನಾದ್ರು ಸೆಮಿಫೈನಲ್ ಆಡ್ಬೇಕು ಅಂತ ಹೇಳಿದ್ರೆ ಮಸ್ಟ್ ವಿನ್ ಫಾರ್ RCB ಇವತ್ತಿನ ಮ್ಯಾಚ್ ಅಂತಾನೆ ಹೇಳ್ಬೋದಾಗಿದೆ. ಇವಾಗ ಪ್ಲೇಯಿಂಗ್ 11 ಕಡೆ ಬಂದ್ರೆ ಪ್ಲೇಯಿಂಗ್ 11 ಯಾವ ರೀತಿ ಇರುತ್ತೆ ಲಕ್ನೋ ಸೂಪರ್ ಜೈಂಟ್ಸ್ ಮೊದಲೇದಾಗಿ ನೋಡೋದಾದ್ರೆ, ಮಿಚೆಲ್ ಮಾರ್ಷ್ ಅವ್ರ ಜೊತೆ ಮಾಕ್ರಮ್ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ 3 ಅಲ್ಲಿ ನಿಕೋಲಸ್ ಪೂರನ್, ನಂಬರ್ 4 ಅಲ್ಲಿ Rishabh Pant, Ayush Badoni, David Miller, Abdul Samad, Shahbaz Ahmed, ದಿಗ್ವಿಶ್ ರಾಥಿ ಅವರು, ರವಿ ಬಿಷ್ಣೋಯಿ, ಶೆಮಾರೋ ಜೋಸೆಫ್, ಅದೇ ರೀತಿಯಾಗಿ ಆಕಾಶ್ ಸಿಂಗ್ ಅಂತ ಮೇನ್ ಬೌಲರ್ಸ್ ಗಳು. ಅದೇ ರೀತಿ ಇಂಪ್ಯಾಕ್ಟ್ ಹಾಕೊಂಡು ಆವೇಶ್ ಖಾನ್ ಅವರು ಬರುವಂತ ಸಾಧ್ಯತೆ ಇದೆ ಅಂತ ಅನ್ನಿಸ್ತಾ ಇದೆ. LSG ತಂಡ ನೋಡ್ತಾ ಇದ್ರೆ ನನ್ನ ಪ್ರಕಾರ LSG ಒಂಥರ ಸ್ಟ್ರಾಂಗ್ ಕಂಪೋಸ್ಡ್ ಪ್ಲೇಯಿಂಗ್ 11 ಹಾಕೊಂಡಿದೆ. ಮೇನ್ ಆಗಿ ಓಪನರ್ಸ್ ಗಳು ಇವ್ರದ್ದು ಮೇನ್ ಸ್ಟ್ರೆಂತ್ ಅಂತಾನೆ ಹೇಳ್ಬೋದು ನಂಬರ್ 3 ತನಕ. ಅದೇ ರೀತಿ ನಮ್ಮ ರಾಯಲ್ ಚಾಲೆಂಜರ್ಸ್ ನ ಪ್ಲೇಯಿಂಗ್ 11 ಕಡೆ ನೋಡ್ತಾ ಇರೋದಾದ್ರೆ ಎಸ್, ವಿರಾಟ್ ಕೊಹ್ಲಿ ಅವ್ರ ಜೊತೆ ಫಿಲ್ ಸಾಲ್ಟ್ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ 3 ಅಲ್ಲಿ ಮಯಾಂಕ್ ಅಗರ್ವಾಲ್ ಅವರು, ನಂಬರ್ 4 ಅಲ್ಲಿ ರಜತ್ ಪಾಟೀದಾರ್, ನಂಬರ್ 5 ಅಲ್ಲಿ ಜಿತೇಶ್, ನಂಬರ್ 6 ಅಲ್ಲಿ ಇಲ್ಲಿ ಮೇನ್ ಆಗಿ ಟಿಮ್ ಡೇವಿಡ್ ಅವರು ಬರ್ದೇ ಇದೆ ನನ್ನ ಪ್ರಕಾರ ಟಿಮ್ ಸೈಫರ್ಟ್ ಅವರು ಬರ್ಬೋದು. ನಂಬರ್ 7 ಅಲ್ಲಿ ರೋಮಿಯೋ ಶೆಫರ್ಡ್ ಅವರು, ನಂಬರ್ 8 ಅಲ್ಲಿ ಕೃಣಾಲ್ ಪಾಂಡ್ಯ, ನಂಬರ್ 9 ಅಲ್ಲಿ ಭುವನೇಶ್ವರ್ ಕುಮಾರ್, ನಂಬರ್ 10 ಅಲ್ಲಿ ಯಶ್ ದಯಾಲ್, ನಂಬರ್ 11 ಅಲ್ಲಿ Josh Hazlewood. Impact player ಹಾಕೊಂಡು 100% ಸುಯಶ್ ಶರ್ಮಾ ಅವರು 100% ಬರ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಇದೊಂಥರ ನಮ್ಮ RCB ಕೂಡ ಸಿಮಿಲರ್ ಪ್ಲೇಯಿಂಗ್ 11. ಇವತ್ತೇನಾದ್ರೂ 100% ವಿನ್ ಆಗ್ಲೇಬೇಕು ಗೈಸ್. ಲಿಟ್ರಲಿ RCB ಇವತ್ತು ವಿನ್ ಆದ್ರೆ ಸಾಕಾಗತ್ತೆ. ನಮ್ಮ RCB ಇವತ್ತು ವಿನ್ ಆದ್ರೆ ಟಾಪ್ 2 ಅಲ್ಲಿ ಪಂಜಾಬ್ ಕಿಂಗ್ಸ್ ಜೊತೆ ಸೆಮಿಫೈನಲ್ 1 ಆಟ ಆಡುತ್ತೆ ಅಂತ ಹೇಳ್ಬೋದಾಗಿದೆ. ಈಗ ಇವತ್ತಾದ್ರೂ ನಮ್ಮ RCBಗೆ ಕಣ್ಣು ತೆರೆದುಕೊಂಡು ವಿನ್ ಆದ್ರೆ ಸಾಕಷ್ಟೇ. ರನ್ ರೇಟ್ ಏನು ಮ್ಯಾಟರ್ ಆಗಲ್ಲ, ನಮ್ಮ RCB just win ಆಗ್ಬೇಕಾಗತ್ತೆ ಅಷ್ಟೇ. ಬಿಟ್ರೆ ಮೇನ್ ಆಗಿ ಇವತ್ತೇನಾದ್ರು ವಿನ್ ಆದ ಹೇಳ್ದಾಗೆ ಸೆಮಿಫೈನಲ್ ಆಟ ಆಡುತ್ತೆ. ಮೇನ್ ಆಗಿ ಸೆಮಿಫೈನಲ್ ಆಟ ಆಡ್ಲೇಬೇಕು ನಮ್ಮ RCB. ಅಲ್ಲಿ ವಿನ್ ಆದ್ರೆ ಡೈರೆಕ್ಟ್ ಆಗಿ ಫೈನಲ್ ಟಿಕೆಟ್ ಆಗತ್ತೆ ಅಂತಾನೆ ಹೇಳ್ಬೋದು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ. ಇವತ್ತು ಮೇನ್ ಪರ್ಫಾರ್ಮರ್ ಹಾಕೊಂಡು ನನ್ನ ಪ್ರಕಾರ ನಮ್ ಕಡೆ ಫಿಲ್ ಸಾಲ್ಟ್, ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರೇ ಮೇನ್ ಪರ್ಫಾರ್ಮರ್ ಹಾಕೊಂಡಿರ್ತಾರೆ. ಅವ್ರ ಕಡೆ ಮೇನ್ ಆಗಿ ರಿಷಬ್ ಪಂತ್, ಅದೇ ರೀತಿ ನಿಕೋಲಸ್ ಪೂರನ್, ಮಾಕ್ರಮ್ ಮೇಲೆ ಸ್ವಲ್ಪ ಕಣ್ಣು ಹಾಕೊಂಡಿರ್ಬೇಕಾಯ್ತು. ನಮ್ಮ RCB ಕಡೆ ಜೋಶ್ ಹೇಜಲ್ವುಡ್, ಅದೇ ರೀತಿ ಸುಯಶ್ ಶರ್ಮಾ ಅವರು ಇಂಪ್ಯಾಕ್ಟ್ ನ ಬೀರ್ತಾರೆ. ಅವ್ರ ಕಡೆ ನನ್ನ ಪ್ರಕಾರ ಆವೇಶ್ ಖಾನ್ ಅವರು ಸ್ವಲ್ಪ ಇಂಪ್ಯಾಕ್ಟ್ ನ ಬೀರ್ಬೋದು ಅಂತ ಅನ್ನಿಸ್ತಾ ಇದೆ. ಮೇನ್ ಆಗಿ ಇವತ್ತಿನ ಮ್ಯಾಚ್ ವಿನ್ನರ್ ಕಡೆ ಬರ್ತಾ ಇದೆ. ಎಸ್, ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಇವತ್ತಿನ ಮ್ಯಾಚ್ ವಿನ್ ಆಗುತ್ತೆ 100% ಹೌದು, ಏನು ಕೂಡ ಡೌಟ್ ಇಲ್ಲ. ಮೇನ್ ಆಗಿ ಇವತ್ತು ನಮ್ಮ RCB win ಆಗೇ ಆಗೈತೆ. ಡಾಮಿನೇಟ್ ನ ಲಕ್ನೋ ಸೂಪರ್ ಜೈಂಟ್ಸ್ ಮೇಲೆ ತೋರೆ ತೋರತ್ತೆ ಅಂತಾನೆ ಹೇಳ್ಬೋದಾಗಿದೆ. ನೋಡೋಣ ಯಾವ ರೀತಿ ಆಗತ್ತೆ ಗೊತ್ತಾಗುತ್ತೆ ಮತ್ತೊಂದು 5ರಿಂದ 6 ಗಂಟೆ ಒಳಗೆ ಯಾವ ರೀತಿ ನಮ್ಮ RCB ಅಥವಾ ಲಕ್ನೋ ಸೂಪರ್ ಜೈಂಟ್ಸ್ ಯಾವ್ದು ವಿನ್ ಆಗತ್ತೆ ಅನ್ನೋದನ್ನ. ಇದಿಷ್ಟು Royal Challengers Bengaluru versus Lucknow Super Giants ನ ಮ್ಯಾಚ್ ಡೇ ಪ್ರಿವ್ಯೂ ಆಯ್ತು. ನಿಮ್ಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ IPL ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.